ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಇವತ್ತು MULBAGAL ತಾಲೂಕು ಘಟಕ ಅಧ್ಯಕ್ಷರಾದ, KARNATAKA RAKSHANA VEDIKEಯ ಅಧ್ಯಕ್ಷರಾದ ಹುಸೇನಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಮೊದಲನೇದಾಗಿ ದರ್ಗಾಕ್ಕೆ ಬಂದು ಫಾತಿಹಾ ಮುಗಿಸ್ಕೊಂಡು ನಂತರ ಕುಡುಮಲೆ ಹೋಗಿ ಗಣಪತಿ ಆಶೀರ್ವಾದ ತಗೊಂಡು ಸದಾ ಆಯುಷು ಆರೋಗ್ಯ ಕೊಟ್ಟು ಸದಾ ಸುಖವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA.
Hussain ಅವರ ಅದ್ಧೂರಿಯಾದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಗರ ಘಟಕದ ಅಧ್ಯಕ್ಷರಾದ ಇದ್ರೀಸ್ ಪಾಷಾ ಅವರು ಈ ಒಂದು ಬಾಬಾ ಹೈದರಾಲಿ ದರ್ಗಾಕ್ಕೆ ನಮ್ಮನ್ನೆಲ್ಲ ಕರೆದು ಆಹ್ವಾನಿಸಿ ಈ ಒಂದು ಪದಾಧಿಕಾರಿಗಳಿಗೆ ಅವರದೇ ಆದಂತಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡು, ಅದೇ ರೀತಿ ಬಾಬಾ ಹೈದರಾಲಿ ದರ್ಗಾದಲ್ಲಿ ದೇವರ ಒಂದು ಕೃಪೆಗೆ ನಾವೆಲ್ಲರೂ ಪಾತ್ರರಾಗಿದ್ದೇವೆ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಹುಸೇನ್ ಅಣ್ಣರವರಿಗೆ ಆ ದೇವರು ಬಾಬಾ ಹೈದರಾಲಿ ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಅವರನ್ನು ಸದಾಕಾಲ ಇದೇ ರೀತಿ ಕಾಪಾಡಲಿ ಅಂತ ಕೋರ್ಕೊಳ್ತಾ ಈ ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಇವತ್ತು ನಮ್ಮ ಹುಸೇನ್ ಅವ್ರದ್ದು ಹುಟ್ಟದ ಹಬ್ಬ. ದೇವ್ರ ಹತ್ರ ಕೋರ್ಕೊಳ್ತೀನಿ ಅವ್ರಿಗೆ ಐಶ್ವರ್ಯ, ಆರೋಗ್ಯ ಎಲ್ಲ ದೇವರು ಚೆನ್ನಾಗಿ ಮಾಡಲಿ ಅಂತೇಳಿ. ಈ ಥರನ ನಮ್ಮ ಜೊತೆನೇ ಇದ್ದು ಕೆಲಸ ಮಾಡೋಕ್ಕೂ 100 ವರ್ಷ ಕೋರ್ಕೊಳ್ತೀನಿ. ಈ ಎರಡು ಮಾತನ್ನು ಮಾತಾಡೋಕ್ಕೊಳ್ಳೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.